ಮೊನ್ನೆ ಒಂದು ಬೂದಾಳ್ ಗ್ರಾಮ ಪಂಚಾಯತಿ ನಮ್ಮ ಅಧ್ಯಕ್ಷರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರು ಮಾಡಿರೋದ್ರಲ್ಲಿ ಯಾವುದೂ ಸತ್ಯಾಂಶ ಇಲ್ಲ ಅಂತ ತಮ್ಮಲ್ಲಿ ನಾವೊಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ.
ಏನು ಸತ್ಯಾಂಶ ಇಲ್ಲ ಸರ್?
ಈಗ ಅವ್ರು ಮೊನ್ನೆ ಹೇಳಿದಾರಲ್ಲ ಸರ್, ನಮ್ಮ MLA ಅವರು ಬಗ್ಗೆ ಮಾತಾಡಿದ್ದಾರೆ, ಆಮೇಲೆ ನಮ್ಮನ್ನು ಆಡಳಿಕೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅದು ನಾವು ಆಡಳಿಕೆ ಮಾಡೋಕ್ಕೆ ಬಿಟ್ಟಿಲ್ಲ ಅಂತ ಯಾವ ಆಧಾರದ ಮೇಲೆ ಹೇಳಿದ್ದಾರೆ ಅಂತ ನಮಗೆ ಬೇಕು.
ಸರ್, ಅವ್ರು ಹೇಳಿದ್ದಾರೆ ಸದಸ್ಯರುಗಳು ಬಲ ಕೊಡ್ತಾ ಇಲ್ಲ, ಅಭಿವೃದ್ಧಿ ಕಡೆ ಇದು ಮಾಡ್ತಾ ಇಲ್ಲ, ಯಾವ ಸದಸ್ಯರು ಬರ್ತಾ ಇಲ್ಲ, ರಾಜೀನಾಮೆ ಕೊಟ್ಟು ಹೋಗಿ ಅಭಿವೃದ್ಧಿ ಆಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಇವನ್ ಯಾವ ಅಭಿವೃದ್ಧಿ ನಾವು ಹೋಗಿಲ್ಲ, ಅವ್ರಿಗೆ ಯಾವ ಸಹಕಾರ ಕೊಟ್ಟಿಲ್ಲ ನಾವು.
ಸಾಮಾನ್ಯ ಸಭೆಗಳಿಗೆ ಹೋಗ್ತಾ ಇಲ್ಲ ಮತ್ತು ಪಂಚಾಯತಿ ಅಭಿವೃದ್ಧಿ ಹೆಂಗಾಗ್ತದೆ? ಇವರು ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಗಮನ ಇಲ್ಲ, ಆಸಕ್ತಿ ಇಲ್ಲ ಅಂದರೆ ಪಂಚಾಯತಿ ಸದಸ್ಯರೆಲ್ಲ ರಾಜೀನಾಮೆ ಕೊಟ್ಟು ಹೋಗಿ ಮನೆಗೆ ಅಂತ ಹೇಳ್ತಿದ್ದಾರೆ.
ಈಗ ನಾವು ಮೀಟಿಂಗಲ್ಲಿ ನಾವು ಹೋಗಿದ್ವಿ. ನಾವೀಗ ಅವ್ರ ಮೀಟಿಂಗ್ ಕರೆದು ಫಸ್ಟು ಒಂದು ಮೀಟಿಂಗಲ್ಲಿ ಅವ್ರವ್ರು ಕೆಲವರು ಎಲ್ಲ ಮೀಟಿಂಗ್ ಹೋಗಬೇಕು, ಅವ್ರ ಪರ್ಸ್ನಲ್ ಏನೋ ಇರುತ್ತೆ, ಕೆಲವು ಸರಿ ಹೋಗೋಕ್ಕಾಗಿರಲ್ಲ. ನಾವು ಅವ್ರ ಕೆಲವು ಹೋಗಿದ್ದೀವಿ, ಎಲ್ಲ ಮೀಟಿಂಗಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದೀವಿ, ಅವ್ರಿಗೆಲ್ಲ ಏನು ಕೊಡ್ಬೇಕೋ ಸಹಕಾರ ಎಲ್ಲ ಕೊಟ್ಟಿದ್ದೀವಿ ನಾವು. ಅದನ್ನು ಕೆಲಸ ಮಾಡಿಲ್ಲ ಅಂತಂದರೆ ಅದಕ್ಕೆ ನಾವು ಹೊಣೆನಾ?
ಮಾಜಿ ಅಧ್ಯಕ್ಷರುಗಳಿದ್ರು ಬರುವಂತ ಸದಸ್ಯರುಗಳನ್ನ ಕಾರಲ್ಲಿ ಕಿಡ್ನಾಪ್ ಮಾಡ್ತಾ ಇದ್ದಾರೆ ಅಂತ ಕೂಡ ಆರೋಪ ಮಾಡಿದ್ದಾರೆ ಸರ್.
ಸಭೆಗೆ ಹೋಗಬೇಡಿ ಅಂತ.
ಸಭೆಗೆ ಹೋಗ್ಬೇಕು.
ಅದಕ್ಕೇನಾದರೂ ಸಾಕ್ಷ್ಯಾಧಾರ ಇದೆಯಾ ಅಂತ ಅಧ್ಯಕ್ಷ ಹತ್ರ ಏನಾದರೂ ಇದ್ದರೆ ಈಸ್ಕೊಳ್ಳಿ. ಹಾಗೂ ನಾವು ಯಾರಿಗೂ ತಾಕೀತು ಮಾಡಿಲ್ಲ. ಆಮೇಲೆ ಅವರು ಒಬ್ಬ ಗ್ರಾಮ ಪಂಚಾಯಿತಿ ಮೆಂಬರ್ ಆಗೋದಕ್ಕೆ ಮುಂದೆ ಕಮ್ಮಿ ಅಂದರೂ 400ರಿಂದ 500 ಜನದ ಹತ್ರ ಅವರು ಮತಗಳು ಹಾಕಿಸ್ಕೊಂಡು ಬಂದಿರ್ತಾರೆ. ಯಾರೋ ಒಬ್ಬ ವ್ಯಕ್ತಿ ಮಾತು ಕೇಳೋ ಅಂತ ದಡ್ರಾಗಲಿ ಏನಾಗಲಿ ಇಲ್ಲ. ಅವರ ಆರೋಪ ಕಡಾಖಂಡಿತವಾಗಿ ಸುಳ್ಳು. ಅವರು ವೈಯಕ್ತಿಕ ಕಾರಣಗಳಿಗಾಗಿ ಅದೇನು ವಿಚಾರಕ್ಕೆ ಆ ವಿಚಾರ ಹೇಳಿದಾರೋ, ಹಾಗೂ ನಮಗೆ ಅವ್ರು ಹೇಳಿದ್ದಾರೆ ರಾಜೀನಾಮೆ ಕೊಟ್ಟೋಗಲಿ ಅಂತ. ರಾಜೀನಾಮೆ ಕೊಟ್ಟೋಗೋದು ಅನ್ನೋದಕ್ಕೆ ಇವ್ರು ಯಾರು? ಆ್ಯಕ್ಚುಲಿ ನಮ್ಮ ಜನಗಳು ನಮಗೆ ಮತ ಹಾಕಿರೋ ಜನಗಳು ನಮ್ಗೆ ಹೇಳಬೇಕು, ನಾವೇನಾದ್ರು ಸರಿಯಾಗಿ ಕರ್ತವ್ಯ ನಿರ್ವಹಿಸಿಲ್ಲ ಅಂದರೆ ನೀವು ಸರಿಯಾಗಿ ಮಾಡ್ತಿಲ್ಲಪ್ಪ, ನೀನು ಕೆಲಸ ಮಾಡ್ತಿಲ್ಲ, ನೀನು ರಾಜೀನಾಮೆ ಕೊಡು, ಇನ್ನೊಬ್ಬರು ನಾವು ಆಯ್ಕೆ ಮಾಡ್ತೀವಿ ಅಂತ ಹೇಳ್ಬೋದು. ಇವ್ರು ನಮ್ಗೆ ಓಟ್ ಹಾಕಿ ಗೆಲ್ಸಿದಾರಾ? ಇಲ್ಲ. ಇವರು ಕರ್ತವ್ಯ ಇವಾಗ ಸಾಮಾನ್ಯ ಸಭೆಗೆ ಬರಲ್ಲ ಅಂತ ಹೇಳಿದ್ರ, ಸಾಮಾನ್ಯ ಸಭೆಗೆ ಬಂದ ಇವ್ರನ್ನ ಮೆಂಬರ್ಗಳನ್ನ ಸರಿಯಾಗಿ ಇವರು ನಡ್ಸ್ಕೊಂತಿಲ್ಲ.
ಸರಿಯಾಗಿ ನಡ್ಸ್ಕೊಳಲ್ಲ ಅಂದ್ರೆ ಏನರ್ಥ?
ಸರ್, ಎಲ್ಲ
ನಡ್ಸ್ಕೊಳಲ್ಲ ಅಂತ ಅಂದರೆ ಯಾವುದೇ ವಿಚಾರ ನಾವೇನಾನ ಹೇಳಿದ್ರೆ ಆ ಮಾತು ಕೇಳಿಸ್ಕೊಳಲ್ಲ ಅವರು. ಅವ್ರು ಹೇಳಿದ್ದೇ ನಾವು ಕೇಳಬೇಕು. ಆ ಥರದ ವಿಚಾರಗಳೇ ಜಾಸ್ತಿ. ಅದಕ್ಕೋಸ್ಕರ ನಾವು ಈ ಸಾಮಾನ್ಯ ಸಭೆಗಳಿಗೆ ಕೆಲವು ಹೋಗಿದ್ದೀವಿ, ಅವರು ಒಂದು ಸಭೆ ಕರೆದಿದ್ದಾರೆ, ಮುಂದೂಡಿದ್ದಾರೆ. ಆ ಥರ ವಿಚಾರಗಳಿಗಾಗಿ ನಾವಂತೂ ಅಭಿವೃದ್ಧಿ ಕೆಲಸಗಳಿಗಂತೂ ನಾವು ಹಿನ್ನಡೆ ಮಾಡಿಲ್ಲ, ಯಾವತ್ತೂ ಮಾಡೋದು ಇಲ್ಲ ನಾವು.
ಬೂದಾಳ್ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಶಾಸಕರು ಯಾವುದೇ ರೀತಿ ಸಹಕರಿಸಿದ್ರೆ ಅವರೇ ಅಡ್ಡಿಪಡಿಸ್ತಾ ಇದ್ದಾರೆ ಕಾಂಗ್ರೆಸ್.
ಇದು 100ಕ್ಕೆ 1000 ಸುಳ್ಳು. ಒಂದು ಹೇಳ್ತೀನಿ, ಇವಾಗ ನಮ್ಮ ಶಾಸಕರ ಬಗ್ಗೆ ಹೇಳಿದಾರಲ್ಲ ಅವರು, ಇದು ಖಂಡನೆಯ ವಿಚಾರ. ಯಾವುದೇ ಕಾರಣದಲ್ಲಿ ಅದನ್ನು ತರಲೇಬಾರ್ದ ಎಮ್ಮ, ಯಾವ ಉದ್ದೇಶಕ್ಕೋಸ್ಕರ ತಂದ್ರೆ ನಮ್ಗೆ ಗೊತ್ತಿಲ್ಲ.
ನಮ್ಮ ಶಾಸಕರು ಅವ್ರಿಗೆ ಒಂದೇ ಒಂದು ಫೋನ್ ಕಾಲು ಯಾರಿಗೆ PDO ಹತ್ರ ಅಟ್ಲೀಸ್ಟ್ ಅವ್ರ ನಂಬರ್ ಇದೆ ಅಂತ ಪ್ರೂಫ್ ಮಾಡಿಬಿಟ್ರು. ಇವಾಗ ಸಾಕ್ಷಿನ ಬಾಯಿನಲ್ಲಿ ನಾವು ಗಾಳಿ ಒಳಗೆ ಗುಂಡೋಡಿ ಅಂತ ಕೆಲಸ ಮಾಡಬಾರ್ದು. ಇವಾಗ ಹಂಗೂ ಸಾಕ್ಷಿ ಇಲ್ಲೇ ಕೊಡೋಕ್ಕೆ ಆಗೋದಿಲ್ಲ ಅಂದರೆ ನಮ್ಮ ಬೂದಾಳ್ ಮಾರಮ್ತಾ ಇದ್ದಾರೆ. ನಮ್ಮ PDO ನಮ್ಮ ಹತ್ರ, ನಮ್ಮ MLA ಅವ್ರ ಹತ್ರ ಒಂದು ಫೋನ್ ಕೂಡ ಮಾತಾಡಿಲ್ಲ ಅನ್ನೋದಕ್ಕೆ ಅವ್ರು ಬೇಕಾದ್ರೆ ಬೂದಾಳ್ ಮಾರಮ್ಮ ಮೇಲೆ ಕರ್ಪೂರಿಸ್ತಾರೆ ಅವರು. ಇವ್ರು ಹಚ್ತಾರೆ ಅಧ್ಯಕ್ಷರು.
ಹಾಗಾದ್ರೆ ಪಂಚಾಯತಿ ಅಭಿವೃದ್ಧಿ ಸಹಕಾರ ನೀಡಿದ್ದಾರೆ MLA ಅವರು ಅಂದ್ರೆ ನಿಮ್ಮ ಇದುವರೆಗೆ ಏನು ಅನುದಾನ ಕೊಟ್ಟಿದ್ದಾರೆ, ನಿಮ್ಗೆ ಏನೇನು ಕಾರ್ಯ ಮಾಡಿಕೊಟ್ಟಿದ್ದಾರೆ?
ನಮ್ಮ MLA ಅವರ ಸರ್, ನಮ್ಮ MLA ಅವರು ಇಲ್ಲಿ ಬರೋದು ಮುಂಚೆನೇ 3 ಕೋಟಿ ಕೆಲಸ ನಮ್ಮ ಪಂಚಾಯತಿ ಮಾಡಿದ್ರು. ಈಗ ಮೊನ್ನೆ 3.5 ಕೋಟಿ ಕೆಲಸ ಪೂಜೆ ಮಾಡಿದ್ದಾರೆ.
ಏನು ಮಾಡಿದ್ದಾರೆ 3 ಕೋಟಿ?
ಮುಂಚೆನಾ ನಮ್ಮ ಬೊಮ್ಮನಹಳ್ಳಿಗೆ 50, ಇವಾಗ ನಮ್ಮ ಬೊಮ್ಮನಹಳ್ಳಿಗೆ 50 ಲಕ್ಷ ರೂಪಾಯಿ ಕಾಂಕ್ರೀಟ್ ಕೆಲಸ ಮಾಡಿದರು, ಮಾಚನಕಳ್ಳೆ ಮಾಡಿದರು, ಆಮೇಲೆ ಇದು ಅನಂತಪುರ ದಿಣೆಪಾಳ್ಯದಲ್ಲಿ ಮಾಡಿದರು.
ಮುಂಚೆ ಏನು ಮಾಡಿದರೆ, ಈಗ ಏನು ಮಾಡಿದ್ದಾರೆ?
ಇವಾಗ ತಿರ್ಗಿ 3.5 ಕೋಟಿ ಕೆಲಸ ಬೊಮ್ಮನಹಳ್ಳಿಗೆ, ದೇಗನಹಳ್ಳಿ ರಸ್ತೆ, ಆಮೇಲೆ ಕಾಯ್ಕನಹಳ್ಳಿಯಿಂದ ಮಾಚನಹಳ್ಳಿಗೆ 1 ಕೋಟಿ ರೂಪಾಯಿ ತಾರ ಕೆಲಸ, ಬರ್ದಿವ 1 ಕೋಟಿ ಅಲ್ಲ 50 ಲಕ್ಷ, ಮಾಚನಹಳ್ಳಿಗೆ 50 ಲಕ್ಷ, ಮಂಡಿಗೆರೆ 50 ಲಕ್ಷ ಪೂಜೆ ಮಾಡಿದಾರಲ್ಲ.
50 ಲಕ್ಷ ಮಂಡಿಗೆರೆಗೆ ಐತೆ.
ಬೂದಾಳ್ ಪಂಚಾಯತಿನ ಮಾಜಿ ಅಧ್ಯಕ್ಷರು MJ Nagaraju ಮತ್ತು ಮುನಿರಾಜು ಹಿಡಿತದಲ್ಲಿರ್ತಾರೆ.
ಯಾರನ್ನ ಇಟ್ಕೊಂಡಿದ್ವಿ ಎಲ್ಲ ನಾವು ಬಿಟ್ಟಿದ್ವಿಲ್ಲ, ಯಾರನ್ನೂ ಇಟ್ಕೊಂಡೇ ಇಲ್ವಲ್ಲ ನಾವು. ಈಗ ನಾವು ಹೋಗಿ ಮೊನ್ನೆ ಮೀಟಿಂಗಲ್ಲಿ ಹೋಗಿದ್ವಿ ಸರ್. ನೋಡಿ, ಒಂದು ಮೀಟಿಂಗು ಅವ್ರು ಕರೆದಿದ್ದಾರೆ, ಅವರೇ ಹ್ಯಾಂಡ್ ರೈಟಿಂಗಲ್ಲಿ ಬರೆದ್ಬಿಟ್ಟು ಮೀಟಿಂಗ್ ಕ್ಯಾನ್ಸಲ್ ಮಾಡಿದ್ದಾರೆ ಅಧ್ಯಕ್ಷರು. ಅದು ನಮ್ಮದ ಹೊಣೆ, ನಾವು ಹೇಳಿದೀವಿ ಹಂಗಂತ
ಕೋರಮ್ ಇರಲ್ಲ, ಕೋರಮ್ ಇಲ್ಲದ ಮೇಲೆ ಮೀಟಿಂಗ್ ಇನ್ನೆಲ್ಲಿ ಮಾಡ್ತಾರೆ ಅವ್ರ ಪಾಪ.
ಇಲ್ಲ. ನಮ್ಮ ಅಲ್ಲಿ ಮೀಟಿಂಗ್ ಕರೆದ್ಬಿಟ್ಟು ಯಾಕೆ ಕ್ಯಾನ್ಸಲ್ ಹೋಗಿಲ್ಲ? ಆಮೇಲೆ ಸೆಕೆಂಡ್ರಿ ಅವರೇ ಬರೆದ್ಬಿಟ್ಟು ಮತ್ತೆ ಅವರೇ ಯಾಕೆ ಕ್ಯಾನ್ಸಲ್ ಮಾಡಿದ್ರು
ಸರ್, ಬೂದಿಹಾಳ್ ಗ್ರಾಮ ಪಂಚಾಯತ್ಗೆ ಸೋರ್ಸು ಜಾಸ್ತಿ ಬರೋದ್ರಿಂದ ಏನಾದರೂ ಇದು ನಡೀತಾ ಇದೆಯಾ ಅಂತ?
ಸರ್?
ಬೂದಿಹಾಳ್ ಗ್ರಾಮ ಪಂಚಾಯತ್ನಲ್ಲಿ
ಬೂದಿಹಾಳ್ ಗ್ರಾಮ ಪಂಚಾಯತಿಗೆ ಸೋರ್ಸು ಹರಿದು ಬರ್ತಾ ಇದೆ. ಈ ಒಂದು ಸೋರ್ಸ್ನ ತಾವು ಅದು ದುರುಪಯೋಗ ಪಡಿಸ್ಕೊಳಕ್ಕೋಸ್ಕರ ಇದೇನೋ ನಡೀತಾ ಇದೆಯಾ ಅಂತ.
ಈಗ ದುರುಪಯೋಗ ಪಡಿಸ್ಕೊಂಡಾಗೆ ಅಂತಂದ್ರೆ ಯಾವ ಥರದಲ್ಲಿ ದುರುಪಯೋಗ ಪಡಿಸ್ಕೊಂಡಾಗುತ್ತೆ ಸರ್?
ಸರ್, ಅವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ,
ಸರ್ ಅಲ್ಲಲ್ಲ, ಒಂದು ಸರ್, ಸರ್ಕಾರಿ ಇವಾಗ ನಾವು ಸರ್ಕಾರದಿಂದ ನಮಗೆ 15 ಫೈನಾನ್ಸ್ ಅಂತ ಒಂದು ಪೇಮೆಂಟ್ ಬರುತ್ತೆ. ಫ್ಯಾಕ್ಟ್ರಿಗಳಿಂದ ನಮಗೆ ಟ್ಯಾಕ್ಸ್ ಬರುತ್ತೆ ಅಲ್ವಾ? ನಮಗೆ 1, 2.5ರಿಂದ 3 ಕೋಟಿ ಹತ್ತತ್ರ ನಮಗೆ ಟ್ಯಾಕ್ಸ್ ಬರುತ್ತೆ ನಮಗೆ. ಅದರಲ್ಲಿ ನಿಮಗೆ ಗೊತ್ತಿರುತ್ತೆ, ಸಂಬಳನೂ ಕೊಡಬೇಕು. ಆಮೇಲೆ ನಾವು 2 ಆಕ್ಷನ್ ಪ್ಲಾನ್ ಮಾಡಿದ್ದೀವಿ ಆಲ್ರೆಡಿ. 2 ಆಕ್ಷನ್ ದುಡ್ಡು ಕೊಡಬೇಕು, ಲೈಟ್ ತರಿಸ್ಬೇಕು, ಆಮೇಲೆ ವಾಟ್ರುಗಳು, ರಿಪೇರಿಗಳು, ಮೋಟ್ರುಗಳು ತರಿಸ್ಬೇಕು, ರಿಪೇರಿ ಖರ್ಚಿರ್ತದೆ, ಇಷ್ಟೆಲ್ಲ ಖರ್ಚಿರ್ತದೆ. ಎಲ್ಲಿ ಸರ್ ಅದಕ್ಕೆ ಕುಂದು ಆಗಿದೆ? ಈಗ nelamangala ತಾಲೂಕಲ್ಲಿ ಎಲ್ಲ ಕಾಂಗ್ರೆಸ್ ಪಂಚಾಯತಿನೇ ಇದ್ದಾರಾ? nelamangala ತಾಲೂಕಲ್ಲಿ ಎಲ್ಲ ಕಾಂಗ್ರೆಸ್ ಪಂಚಾಯತಿನೇ ಇದ್ದಾರಾ? JDS panchayat ಯಾವುದೂ ಇಲ್ವಾ?
JDS ಪಂಚಾಯತಿಗೆ ಯಾವುದು ಏನು ಕೆಲಸ ಮಾಡಕ್ ಬಿಡ್ತಿಲ್ಲ ಅಂತಾರೆ.
ಅಲ್ಲ, ಎಲ್ಲಿ ತಾಲೂಕಲ್ಲಿ ಎಲ್ಲ ಹೇಳ್ಬೇಕಲ್ಲ ಈ ಮಾತನ್ನ. ಹಂಗಂತ ತಾಲೂಕಲ್ಲಿ 21 ಪಂಚಾಯತಿ ಇದೆ ಸರ್. 21 ಜನ ಕಾಂಗ್ರೆಸ್ ಇದೆ, ಅಲ್ಲಿ JDS ಇಲ್ವಾ? ಅಲ್ಲಿಗೆಲ್ಲ ಹಂಗಾರೆ MLA ಅವರು ಹಿಂಗೆ ಮಾಡಿದ್ದಾರೆ, ಎಲ್ಲಕ್ಕೂ ಮಾಡ್ತಾವ್ರ?
ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎದುರ್ತಾ ಇದಾರಲ್ಲ.
ಯಾರಿಗೆ?
ಗೊಲ್ಲಹಳ್ಳಿಲಾಯ್ತು, ಈಗ ನಿಮ್ಮ ಬೂದಾಳ ಆಯ್ತು, ಈಗ ಅದು ಶಿವಗಂಗೆನಲ್ಲಿ ಈಗ 3 ಪಂಚಾಯತಿ ಅವರು ಇದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಎದೊಳಬಹುದು.
ಗೊಲ್ಲಹಳ್ಳಿ ಏನಾಗಿದೆ?
ಗೊಲ್ಲಹಳ್ಳಿನಲ್ಲಿ ಅದು ಶಾಸಕರು ಸ್ಪಂದಿಸ್ತಾ ಇಲ್ಲ, ನಮ್ಗೆ ಯಾವುದಕ್ಕೂ ಪರಿಗಣಿಸ್ತಿಲ್ಲ, ಪ್ರೋಟೋಕಾಲ್ ಪ್ರಕಾರ ನಾನು ಜನಪ್ರತಿನಿಧಿ ಇದ್ದೀನಿ, ನನ್ನನ್ನು ಕರೀಲಿಲ್ಲ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದಾರೆ.
ಈಗ ಪ್ರೋಟೋಕಾಲ್ ಪ್ರಕಾರ ಕರಿಬೇಕಾ ಬೇಡವಾ MLAನ? ಈಗ ಅಧ್ಯಕ್ಷರಾದವ್ರು ನೋಡಿ ಸರ್, ಅಧ್ಯಕ್ಷ ಪಂಚಾಯತಿ ಕೂತ್ಕೊಂಡ್ರೆ ಒಂದು ಸಂಸಾರ ಇದ್ದಂಗೆ. ಅಫೀಸಿಯಲ್ಸ್ ಇರ್ಬೋದು, ಒಬ್ಬ ಸದಸ್ಯರು ಎಲ್ಲ ಒಂದು ಕಂಟ್ರೋಲಿಗೆ ತಗೊಂಡು ಅವ್ರನ್ನ ಕಷ್ಟ ಸುಖ ವಿಚಾರಿಸ್ಕೊಂಡು. ಈಗ 7ರಿಂದ 8 ತಿಂಗಳಾಯ್ತು ಅಧ್ಯಕ್ಷರಾಗಿ. ಒಂದು ಊರಲ್ಲಿ ಒಂದು ಕ್ಲೀನ್ ಮಾಡಿಸಿದಾರಾ? ಇವರು ಮೀಟಿಂಗ್ ನಾವು ರಿಜಿಸ್ಟ್ರೇಟ್ ಮಾಡಿಕೊಟ್ಟಿಲ್ವಾ? ನಾವು ಒಂದು ಬಲ್ಬ್ ತರಿಸಿದಾರಾ? ಆಮೇಲೆ ಏನಾದರೂ ಇಲ್ಲ, ಏನಾದರೂ ಒಂದು ಸಣ್ಣ ಪುಟ್ಟ ಬೇರೆ ಕೆಲಸ ಏನಾದ್ರು ಮಾಡಿದಾರೆ ಇದುವರೆಗೂ? ರಿಜಿಸ್ಟ್ರೇಷನ್ ಬುಕ್ ತಗೊಂಡು ನೋಡಿ, ಎಲ್ಲ ರಿಜಿಸ್ಟ್ರೇಷನ್ ಮಾಡಿದ್ವಿ ನಾವು ಅದರಲ್ಲಿ.
ನೀವು ಸಹಕಾರ ನೀಡ್ತಾ ಇಲ್ವಲ್ಲ, ಸಹಕಾರ ನೀಡಿದ್ರೆ ಮಾಡ್ತಾರೆ.
ರಿಜಿಸ್ಟ್ರೇಷನ್ ಬುಕ್ ತಗೊಂಡು ನೋಡಿ ಸರ್, ಫಸ್ಟು ಸರ್ ರಿಜಿಸ್ಟ್ರೇಷನ್ ಬುಕ್ ತಗೊಂಡು ನೋಡಿ.
ಬರೀ ದಾಖಲೆ ಮಾಡಿದ್ರೆ ಆಯ್ತಾ?
ನಾವೆಲ್ಲದರಲ್ಲೂ ರಿಜಿಸ್ಟ್ರೇಷನ್ ಮಾಡ್ಕೊಟ್ಟಿದ್ವಿ ನಾವು ಮಾಡೋಕ್ಕೆ.
ಸರ್, ಈಗ ಅವ್ರು ವೋಟ್ ಹಾಕಿ JDS ಸದಸ್ಯರು ಬಂದಿಲ್ಲ.
ಸರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರುಗಳಷ್ಟೇ ಅಲ್ಲದೇನೆ ಪಂಚಾಯತಿಯ ಸಿಬ್ಬಂದಿ ವರ್ಗನೂ ಸ್ಪಂದಿಸ್ತಾ ಇಲ್ಲ ಅನ್ನೋ ಮಾತೈತೆ.
ಸಿಬ್ಬಂದಿ ವರ್ಗನ ನಾವು ಅವರು ಅಫೀಸಿಯಲ್ ಸರ್, ಅವರು ಸರ್ಕಾರಿ ನೌಕರಿ, ಅವರು ನಮ್ಮ ನೌಕರಿ ಎಲ್ಲ ಅವರವರು.
ಸಭೆಗಳೇ ಆಗಿಲ್ಲ ಅಂದ್ರೆ ರೆಸಲ್ಯೂಷನ್ ಹೆಂಗ್ ಬರೆದ್ರ ಅಂತ ನೀವು
ಹೋಗಿದ್ದೀವಲ್ಲ, ನಾವೆಲ್ಲ ಸೈನ್ ಹಾಕಿದೀವಲ್ಲ.
ಹೇಳ್ತಾ ಇದ್ರಲ್ಲ ಅವರೇನೆ ನಮ್ಗೆ.
ತಗೊಂಬಂದು ಇವಾಗ ಒಂದು ರಿಜಿಸ್ಟ್ರೇಷನ್ ಬುಕ್ ತೆಗೆಸ್ರಿ, ನಾವೆಲ್ಲರಿಗೂ ಸೈನ್ ಇಲ್ಲ ಅಂದ್ರೆ ಕೇಳಿ.